ಅಕ್ಕ ಮಾತಾಡಿದ್ರ ನಿಮ್ಮ ಮಗನ ಕೊಟ್ಟೆ? ಅಕ್ಕ ಏನು ಮಾತಾಡವ ನಾವೇ, ನಮಗೆ ಮಾತಾಡಕ್ಕೆ ಅಂದ್ರೆ ಒಂದ್ಗಳು ಕೂತ್ಕೊಂಡ್ರು ತಾನೇ ಮಾತಾಡವ. ಏನು ಮಾಡಿದ್ರು ಮಾತಾಡಕ್ಕಿಲ್ಲ ಕನಕ, ಗಳಿಗೆ ಕೂತ್ಕೊಳ್ಳೋಕ್ಕಿಲ್ಲ, ಏನು ಮಾತಾಡವ ಹೇಳಿ.
ಅಲ್ಲ ಕಣ್ಬಿಕ್ಕಮ್ಮ, ಹಂಗಾದ್ರೆ ಹೆಂಗೆ ಮಾಡೋದು ಹೇಳಿ ನೀವೇ. ಆಲೆ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ನಿಮಗೆ ಗೊತ್ತಿಲ್ವಾ? ಹಾಂ, ಈ ಅವನಿಗೆ ಐದು ವರ್ಷದ ಮಗಾದೆ. ಆಚೆ ಮುಂಚೆಗೆ ಐದು ವರ್ಷ ಆರು ವರ್ಷ ಆಗಿತ್ತು ಮದುವೆಯಾಗಿ, ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ವರ್ಷ ಆಗೋದ್ರಲ್ಲಿ ಮದುವೆಯಾಗಿ. ಇನ್ಯಾವಾಗ ಮಕ್ಳು ಯಾವಾಗ ಆಗೋದು ಹೇಳಿ? ಡಾಕ್ಟ್ರು ಕಡಿಯ ಖಂಡಿತವಾಗಿ ಹೇಳೋರಂತಲ್ಲ, ಅವರಿಂದನೇ ತೊಂದರೆ ಆಯ್ತಿರೋದು ಅಂದ್ಬಿಟ್ಟು ಇವರು ಏನಾರು ಒಂದು ವ್ಯವಸ್ಥೆ ಮಾಡ್ಕೊಳ್ಳೇಬೇಕು ತಾನೆ. ಏನು ಯಾವುದು ಒಂದಕ್ಕೂ ಇವರು ಒಪ್ತಾ ಹೋದಾಗ ಅವಳ ಪರಿಸ್ಥಿತಿ ಏನು? ಡಾಕ್ಟ್ರು ಹೇಳಿದಾರಂತಲ್ಲ, ಅದೆಂತ I V F ಮಾಡಿಸಿದ್ರೆ ಮಕ್ಳು ಆಯ್ತವೆ ಅಂದ್ಬಿಟ್ಟು. ಹಾಂ, ಅದೇನು ಅದು ನೋಡ್ಬಿಟ್ಟು ಹೊಸಿ ಏನು ನೋಡಕ ಮಾತಾಡ್ರಕ್ಕ ಒಂಚೂರ. ನಾವೇನು ಬೇಡ ಅಂತವ, ಇದೊಳೆ ಸರಿ ಐತಲ್ಲ ನಿಮ್ಮದು, ಚೆನ್ನಾಗಂತಿದ್ರಿ ಬಿಡಿ. ಏನು ನಾವೇನು ಮಾಡಿಸ್ಕೊಬಿಡಕನಪ್ಪ ಮಾಡಿಸ್ಬಿಡಕನಪ್ಪ ನೀನು ಇರ್ತೀವಿ ಅಂತ ಹೇಳಿದವ. ಅವ್ನಿಗೆ ಬೇಡ್ದವದು ಬೇಡ ಬಿಡಿ ಅದಕ್ಕೇನಂತೆ.
ಸುಮ್ಮನಿರ್ರಿ ನೀವು. ಏ
ಏನು ಸುಮ್ಮನಿದಾರಲ್ಲೇ ಇವ್ರು ನಮ್ಮ ಕುಟೆ ನ್ಯಾಯ ಕೇಳೋದು? ಇಷ್ಟು ವರ್ಷ ಮನೇಲಿ ಇಸ್ಕೊಂಡು ಕೂತಿದ್ರಲ್ಲ, ಜ್ಞಾನಿತಿಲ್ವಾ? ಕಡ್ದೋಗಿ ನಿಮ್ಮ ಅವ್ವ ಅಪ್ಪನ ತಕ್ಕೆ ಇರೋಗ್ರಪ್ಪ ಅಂತ ಹೇಳ್ಬೇಕಾಗಿತ್ತು. ಅದನ್ನೇ ಈಗ ಬಂದವರೆಲ್ಲ ಇಲ್ಲಿ ನೋಡಿ, ಏನು ಕಡೆ ಅವತ್ತು ಬರೋರು ಇವತ್ತು ಬರೋರು ಇವರು. ನೋಡಿ ಈಗ ನಿಮ್ಮ ಮಗಳುವೆ ನಿಮ್ಮ ಮಳಿ ಮೈನು ಬಂದ್ಬಿಟ್ಟು ನೀವು ತೊಳ್ಬಿಟ್ಟಿರ ಹಂಗಾರೆ ಕತ್ಲು ಪಟ್ಟಿ ಹಿಡ್ಕೊಂಡು ಹೋಗಿ ಆಚೆಗೆ ಅಂದ್ಬಿಟ್ಟು ಹೇಳಿ ಬಿಗ್ರೆ, ತಿರ್ಗಾ ನಮ್ಗೆ ಹೇಳ್ತಿರಲ್ಲ ನೀವು. ಏನೋ ಬಂದು ಇತ್ಕೊಂಡ್ರು ನಾವೇನು ಮಾಡವ, ಇನ್ನು ಹೋಗಿ ನಂಗೆ ಇದ್ದದ ಅಂದ್ಬಿಟ್ಟು ಸುಮ್ಮನೆ ಅದು ಸಂಬಳ ಗಿಂಬಳ ತಂದು ಕೊಡ್ತಿದ್ರಲ್ಲ, ನಿಮ್ಗೂ ಸರಿ ಆಯ್ತಿತ್ತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ರಿ.
ಅಣ್ಣ ದೇವ್ರ ಆಣೆಗುವೆ ನಮಗೆ ಇಲ್ದೋದ್ ಮಾತಾಡಕ್ಕಿಲ್ಲ. ಇವತ್ತಿಗೂ ಕೂಲಿ ಮಾಡೋದು ನಾವು ತಪ್ಪಿಲ್ಲ ಅಣ್ಣ. ನಿಮ್ಮ ಮಕ್ಕಳು ತಾವು ಕಿತ್ಕೊಂಡು ಆರು ಕಾಸು ಮೂರು ಕಾಸು ತಿನ್ನೋದು ಅನ್ನೋದು ಬುದ್ಧಿ ನಮಗಿಲ್ಲ ಅಣ್ಣ. ಕೇಳಿ ಬೇಕಾರೆ ಯಾರನ್ನು ಬೇಕಾದ್ರೆ ಕೇಳಿ, ನಾವು ಕೇಳಿ ನಿಮ್ಮ ಸೊಸೆನೇ ಹೇಳಲ್ಲ, ಕೇಳಿ ನಿಮ್ಮ ಮಗನೇ ಏನು ತಂದು ಕೊಟ್ಟಿದ್ರು ನಿಮ್ಮ ಮಕ್ಕಳನ್ನೇ ಕೇಳಿ ಬೇಕಾರೆ, ನಾವು ಬೇಡ ಅನ್ನಕ್ಕಿಲ್ಲ. ಇವತ್ತಿಗೂ ಕೂಲಿ ಮಾಡೋದು ಯಾಕಣ ತಪ್ಪಿದದ ನಮಗೆ? ಇವತ್ತಿಗೂ ಕೂಲಿ ಕೂಲಿ ಮಾಡ್ಕೊಂಡೆ ಕಣ ಉಣ್ತಿರೋದು ನಾವು. ನಮ್ಮ ಕೈಯಿಂದ ನಾವು ಖರ್ಚು ಮಾಡ್ತೀವಿ ಹೊರ್ತು ಅವ್ರ ಕೈ ಒಂದು ಉಪ್ಪು ಎಣ್ಣೆ ಬಂಗಾರ ನಾವು ತರ್ಸ್ಕೊಂಡಿಲ್ಲ ನಾವು. ಇಷ್ಟು ವರ್ಷ ಇದ್ರು ಅವರು ಏನೋ ಇದ್ರು ಮನೇಲಿ, ಇನ್ನು ಕತ್ತಿಡ್ ತೊಳಕಲ್ದ ಅನ್ಕೊಂಡು ನಾವು ಸುಮ್ಮನಾಗಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಇವತ್ತಿಗೂ ಅಣ್ಣ ನೀವೇನಾರು ಅನ್ಕೊಳ್ಳಿ, ಯಾರು ಅಂಗಡಿಯಲ್ಲಿ ನಾವು ಬದುಕ್ತಾ ಇಲ್ಲ ಕಣ ನಾವು. ನಮಗೆ ಕಣ, ನಮ್ಗೆ ಯಾಕೆ ಮೈಲಿ ಸತ್ತಿ ಕೊಟ್ಟನ್ ದೇವರು ದುಡ್ಡು ತಿಂತೀವಿ ಹೊರ್ತು ಇವತ್ತು ತಂದ್ಕೊಟ್ಟು ನಾಳೆಗೆ ನಿಮ್ಮ ಉದ್ರಿಗೆ ನಿಮ್ಮ ಅಪ್ಪನ ಸಾಕ್ತು ಅಂತ ಅನ್ಸ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಈ ಮಾತಾ ಮಾತ್ರ ನಾವು ವಾಪಸ್ ತಗೊಳ್ಳಿ ನೀವು.
ಇಲ್ಲ ಕನಕ, ಏನಕ್ಕ ವಾಪಸ್ ತಗೊಂಡ್ರು ಹೇಳ್ತೀಯಲ್ಲ ನೀನು? ಇಷ್ಟು ವರ್ಷ ಇದ್ರಲ್ಲ ಅಲ್ಲೇ, ಅದೇನು ನೀವು ತೀರ್ಮಾನ ಮಾಡ್ಕೊಂಡು ಮಾಡ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ಈಗ ಇದು ಇಲ್ಲ ಅವರು ಅವ್ವ ಅಪ್ಪ ಅಂತ ಒಂದು ದಿವಸ ಆಸೆ ಪಡ್ನಿಲ್ಲ, ಇಲ್ಲ ಇವರು ಅತ್ತೆ ಮಾವ ಅನ್ಕೊಂಡು ಒಂದು ದಿವಸ ಆಸೆ ಪಡ್ನಿಲ್ಲ. ಇವತ್ತು ಹೇಗೆ ತುಂಬ ಅಂದ್ಬಿಟ್ಟು ಈಗೇನು ನಂಟು ತನಕ ಇದು ಮಾಡಕ್ಕೆ ಬಂದ್ಬಿಟ್ಟು ನಮ್ಗೆ ನಮ್ಗೆ ಅವೆಲ್ಲ ಗೊತ್ತಿಲ್ಲ ಕಣಮ್ಮ. ಅವ್ರು ನಿಮ್ಮ ಮಳಿ ಮೈನ ಕುಣ್ಸ್ಕೊಂಡು ಹೇಳಿರೋ ನಿನ್ಸ್ಕೊಂಡು ಹೇಳಿರೋ ಅದು ನಮ್ಗೆ ಗೊತ್ತಿಲ್ಲ ನಮಗೆ. ಅದೇನು ಹೇಳ್ಬೇಕು ಹೇಳ್ಕೊಳ್ಳಿ ನೀವು. ಅಲ್ಲ ಕಣ್ಬಿಗ್ರೆ, ನಮ್ಮ ಮಾತು ಕೇಳಿದ್ರೆ ನಾವು ನಿಮ್ಮ ತಗ ಯಾಕೆ ಬರ್ಬೇಕಾಗಿತ್ತು? ಹಾಂ, ಏನು ಮಾಡಬೇಕು ಅನ್ಕೊಂಡಿದ್ದೀರಿ ಹೇಳಿ. ಈಗ ಮದುವೆಯಾಗಿ ಹತ್ತನ್ನೆರಡು ವರ್ಷ ಆಯ್ತು, ಒಳಗೆ ಮಕ್ಕಳಾಗಿಲ್ಲ, ಹೆಂಗೆ ಮಾಡಬೇಕು ಹೇಳಿ ಮತ್ತೆ ನೀವು. ಈಗ ಸಮಸ್ಯೆ ಇರೋದು ನಿಮ್ಮ ಮಗನಿಂದವ, ಹತ್ಕೊಂಡು ಉತ್ತರ ಹೇಳ್ತಾನೆ ಬಿಟ್ಟು ನೀವು ಏನೇನೋ ಮಾತಾಡ್ತೀರಲ್ಲ ನೀವು.
ರೀ ಈಗ ಆಗ್ಬೇಕಾದ್ರೆ ನೋಡಿ, ಅದೇ ಹಿಂದ್ಲು ಮುಂದ್ಲದೆಲ್ಲ ಯಾಕ್ರಿ ನಿಮಗೆ?
ಕುತ್ಕೊಳ್ಳೋ ನಿಮ್ಮ ಮಗುನಿನ ಜಾಸ್ತಿ ಮಾತು ಕಿತ್ತಾಬೇಡ ಬಿಡಿ ನೀನು. ಅಲ್ಲ ಮಾತಾಡ್ದೆ ನಿಂದ್ಲು ಮುಂದ್ಲದ ಕಂಡವ್ರ ಮಕ್ಕಳನ್ನ ಹೆಂಗೆಲ್ಲ ಇಸ್ಕೊಂಡ್ರಿ ಇವರು. ಹೋಗ್ರವ ನಿಮ್ಮ ಅತ್ತೆ ಮನೆ, ನಿಮ್ಮ ನಿಮ್ಮ ಅತ್ತೆ ಮಾವ ಸೇವೆ ಮಾಡಿ ಏನ್ಬೇಕಾಗಿತ್ತು ಇವರು.
ಅಣ್ಣ ನಾವು ಇವತ್ತು ಅಂತ ಅಲ್ಲ ಅಣ್ಣ, ಇವತ್ತಿಂದ ಅವತ್ತು ಕಂಟ್ಲುವೆ, ಅವತ್ತಿಂದ ಇವತ್ತು ಕಂಟ್ಲುವೆ ನಾವು ಹೋಗ್ರವ ನಿಮ್ಮ ಅತ್ತೆ ಮನೇಲಿ ಇರಿ ನೀವು, ಅವ್ರ ಸೇವೆ ಮಾಡ್ಕೊಂಡಿರಿ ಅಂತ ಹೇಳ್ತೀವಿ ಹೊರ್ತು ನಮ್ಮ ಜೊತೆ ಇರಿ ನೀವು ಅಂತ ಅಂದಿಲ್ಲ. ನಿಮ್ಮ ಸೊಸೆಯರ ಕೈಲೂ ನಾವು ಒಂದು ರೂಪಾಯಿ ದುಡ್ಸ್ಕೊಂಡು ತಿಂದಿಲ್ಲ, ನಿಮ್ಮ ಗಂಡು ಮಕ್ಳ ಕೈಲೂ ನಾವು ಒಂದು ರೂಪಾಯಿ ದುಡ್ಸ್ಕೊಂಡು ತಿಂದಿಲ್ಲ ಕಣಣ್ಣ. ಈಗ ಬಂದಿರೋ ಸಮಸ್ಯೆನೂ ಅದಲ್ಲ ಅಣ್ಣ.
ಅಲ್ಲ ಕನಕ, ಈಗ ಅದು ಮಾಡಿಸ್ಬೇಕು ಅಂದ್ರೆ ಐದಾರು ಲಕ್ಷ ದುಡ್ಬೇಕಲ್ಲ, ಅದೇ ಎಷ್ಟಾದದಂತೆ ಎಷ್ಟಾದದಂತೆ ಮಗ?
ನಾಲ್ಕು ಲಕ್ಷ ಗಂಟ ಆದದಂತೆ ಮಾವ.
ಎಲ್ಲೋ ತರೋದು ನಾಲ್ಕು ಲಕ್ಷವ?
ಅಣ್ಣ ದುಡ್ಡು ಹೆಂಗಾರೆ ಅಲ್ಲಿ ನೀವು ನಿಮ್ಮ ಮಗನ ಒಪ್ಸಿ ನೋಡ್ರಣ್ಣ. ನಮಗೂ ಎರಡು ಎಕರೆ ಜಮೀನದೆ, ಏನು ನಮ್ಗೇನು ಗಂಡು ಮಕ್ಳಿಲ್ಲ ಸರಿಯಾ? ಎಲ್ರಿಗೂ ಮೂರು ಜನಕ್ಕೂ ಅರ್ಧ ಎಕರೆ ಅನ್ಕೊಂಡು ಮೂರು ಹೆಣ್ಮಕ್ಳವ್ರೆ, ಮೂರು ಮಕ್ಳಿಗೂ ನಾವು ಸಮ ಕೊಡ್ತೀವಿ. ನಾವು ಒಂದು ಅರ್ಧ ಎಕರೆ ಮಡಿಕತ್ತೀವಿ, ನೀವು ಅರ್ಧ ಎಕರೆ ಅವ್ರು ಕೊಟ್ಬಿಡ್ತೀವಿ. ಇವಳು ಪಾಲ್ ನಾಸ್ತಿಯ ನೀವು ಮಡಿಕೊಳಕಾರು ಮಡಿಕಳಿ, ಇಲ್ಲ ಮಾರ್ಬಿಟ್ಟಾರೆ ಮಾಡಿಸಿ ಅಷ್ಟೇ ಕನ್ನಡ. ನಾವೇನು ಒಳ್ಳೇದಾಗ್ಲಿ ನಿಮ್ಮ ಮನೆ ಬೆಳಕಾಗ್ಲಿ ಅಂದ್ಬಿಟ್ಟೆ ನಾವು ಇದು ಮಾಡ್ತಿರೋದು.
ಯಾರು ಹುಟ್ಟಿರೋ ಮಕ್ಕಳು ಅದು ನಮ್ಮ ಮನೆಗೆ ಹೆಂಗೆ ಬೇಕಾದದು ಅದು ಹೆಂಗಾರೆ ಅಲ್ಲಿ?
ಅಣ್ಣ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕನ್ನಡ ನೀನು. ಅದಕ್ಕೆ ಈಗ ನನ್ನ ಮಗಳಿಗೆ ಈಗ ನಿನ್ನ ಮಗನಿಂದ ಪ್ರಾಬ್ಲಮ್ ಆಗಿರೋದಕ್ಕೆ ಈಗ ನನ್ನ ಮಗಳು ಹಂಗೆ ಇರ್ಬೇಕಣ್ಣ. ಇದೇ ಬಡ ಬಣ್ಣೆ ಅಂತ ಹಿಂಗೆ ಮಾತಾಡಿ ಅಣ್ಣ ನೀನು. ರೀ ಸುಮ್ ಕೂತ್ಕೊಳ್ರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ದುಡ್ಡು ಕಾಸಂದ ಹೆಂಗಾರೆ ಅಲ್ಲಿ. ಈಗ ಮೊದಲು ನೀವು ಚಂದ್ರನ ಒಪ್ಸೋದ್ ಕಲೀರಿ ನೀವು. ಇದಕ್ಕೆ ಹಿಂಗೆ ಬ್ಯಾಡ್ದದ್ ಮಾತು ಮಾತಾಡ್ತಾ ಇದ್ದೀರಿ ನೀವು.
ಕುತ್ಕಲೆ ಸುಮ್ಮನೆ ಬಾಯಿ ಮುಚ್ಕೊಂಡು ಉಂಕತೆ ಕುಣಿತಾಳೆ ಕುಣಿತಾಳೆ ಅವ್ರ ಇವ್ರು ಹೇಳಿದ ಮಾತು ಕಟ್ಕೊಂಡು. ಓ ಅವ್ನು ಹೇಳಿದ್ರಲ್ಲಿ ಏನು ತಪ್ಪಿದದು? ಯಾವುದೋ ಮಗಿನ ಕಂಡೋರ್ ಮಗಿನ ತಂದು ನಮ್ಮಗಂತ ಸಾಕಾಗದಲೇ. ಇದೊಳೆ ಸರಿ ಕಲೆ ನಿಂದೊಳೆ ಚೆನ್ನಾಗಂತ ಇದೆಯೇ ಬಿಡಿ ಬಿಗ್ರೆ. ಇಲ್ಲಿ ಸುಮ್ಮನೆ ಹೊಡೆದಾಟ ಬಡ್ದಾಟ ಬೊಯ್ದಾಟ ಯಾವುದೂ ಬೇಡ. ಈಗ ನನ್ನ ಮಗಳಿಗೆ ಅವಳಿಗೆ ಆಸೆ ಇರಕ್ಕಿಲ್ವ, ಅವನಿಗೇನೋ ಶಕ್ತಿ ಇಲ್ಲ ಅನ್ಕೊಳ್ಳಿ, ಅಪ್ಪಾಗ ಯೋಗ್ಯತೆ ಇಲ್ಲ ಅನ್ಕೊಳ್ಳಿ, ನನ್ನ ಮಗಳಿಗದಲ್ಲ. ಈಗ ನಮ್ಮ ಮಗಳನ್ನ ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಒಟ್ನಲ್ಲಿ ಒಟ್ನಲ್ಲಿ ನೀವು ಹೇಳ್ಬೇಕಾಗಿರೋದು ಈಗ ನಮ್ಮನೆ ಹೆಂಗೋ ಒಂದು ಮಗ ಇರಲಿ, ನನ್ನ ಮಗನಿಗೊಂದು ಹೆಸ್ರಿಗೊಂದು ಮಗ ಇರಲಿ ಅನ್ನೋದು ನಿಮ್ಮಲ್ಲಿ ಬರಬೇಕು, ನಿಮ್ಮ ಬಾಯಲ್ಲಿ ಗೊತ್ತೇ ಇಲ್ಲ. ಸರಿ ಕಣಣ್ಣ, ಈಗ ಅದೇನು ಮಾಡಬೇಕು ಅನ್ನೋದನ್ನ ನೀವೇ ತೀರ್ಮಾನ ಕೊಟ್ಬಿಡಿ. ನಾವ್ಯಾಕೊಂಬರ ತೀರ್ಮಾನ ಕೊಡವ? ಹತ್ತು ವರ್ಷದಿಂದ ನೀವು ಎಲ್ಲಿಗೆ ಹೋಗಿದ್ರಿ? ಹಾಂ, ಮದುವೆ ಆಗಿ ಆರು ತಿಂಗಳು ಯಾವಾಗ ಬರಾಟ ಮಾಡಂಗಿಲ್ಲ. ಮೂರು ಮೂರು ತಿಂಗಳಿಗೂ ಮೂರು ಮೂರು ತಿಂಗಳಿಗೂ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೋಗೋದು ಬರಂಗೇ ಇಲ್ಲ. ಹಿಂಗಾದ್ರೆ ಹೆಂಗೆ ಮಾಡಬೇಕು? ಹಾಂ, ನಾವೇನು ತಿನ್ಕೊ ಉಣ್ಕೊ ಹೋಯ್ತಿದ್ವಾ? ಬದುಕು ಬಾಳನೂ ನಾವು ಬಿಗಿಯಾಗಿ ಮಡಗಿರೋದಕ್ಕೆ ಇವತ್ತು ಬಡ್ಡಿಗಳಿಗೆ ನಾನು ಮಾರ್ಕೊಂಡು ಕೇಳ್ಕೊಂಡು ತಿಂದಿದ್ರೆ ಅವ್ರಂಗೆ ಆಡ್ಕೊಂಡು.
ಅಣ್ಣ ನಿಮ್ಮ ಮನೆ ಬಡ್ಸ್ಕೊಂಡವ ನೀವು ಉಳಿಸ್ಕೋಬೇಡಿ ಅಂತ ನಾವು ಹೇಳ್ತಿಲ್ಲ ಕಣ್ರಣ್ಣ. ಇದೇ ಕಡೆ ಹಿಂಗೆ ಮಾತಾಡಿರಿ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ? ಉಳಿಸ್ಕೊಂಡ್ರದು ನಿಮ್ಗೆ ಸೇರ್ಕತ್ತದೆ, ನಮಗೆ ಬತ್ತಿತಾ? ಈಗ ಬ್ಯಾಡ್ದದ್ ಮಾತ್ಕೊಳ್ಳೋ ಯಾಕಣ್ಣ ಈಗ ಅವೆಲ್ಲ ಮಾತಾಡೋ ಉಪಯೋಗ ಇಲ್ಲ. ಈಗ ನನ್ನ ಮಗಳಿಗೆ ನಮಗೆ ನ್ಯಾಯ ಬೇಕು ಅಷ್ಟೇ ಕಣಣ್ಣ. ಇದನ್ನ ನೀವು ಇಲ್ಲೇ ಸಮಸ್ಯೆ ಬಗೆಹರಿಸ್ತೀನಿ ಅಂದರೆ ಬಗೆಹರಿಲಿ, ಇಲ್ಲ ನಾವು ಮುಂದಕ್ಕೆ ಹೋಯ್ತೀವಿ.
ಏನಕ್ಕ ಏನಂಗಂತ ಇದ್ದೀರಿ? ಹಂಗಾರೆ ಮುಂದಕ್ಕೆ ಹೋಯ್ತೀವಿ ಅಂದರೆ ಅದೇನು ನಿಮ್ಮ ಮಾತನಾಡ್ತಾ ಅದೇನು ಬಾಯ್ಬಿಟ್ಟು ಹೇಳ್ಬಿಡಿ ಅತ್ತಾಗೆ. ಅದೇನಪ್ಪ ನಿಮ್ಮ ಮಾತಾಡ್ತಾ ಇರೋದೇ ಅರ್ಥ ಆಯ್ತಿಲ್ಲ ನಮಗೆ. ಮುಂದಕ್ಕೆ ಹೋಯ್ತೀವಿ ಅಂದ್ರೆ ಅದೇನು?
ಕೂತ್ಕೊಳ್ರಿ, ಅದಕ್ಕೆ ಹೆಂಗೆ ಮಾತಾಡ್ತಾ ಇದ್ದೀರಿ ನೀವು? ಏನು ಮುಂದಕ್ಕೆ ಏನು ಮುಂದಕ್ಕೆ? ಅಕ್ಕ ಸುಮ್ಮನಿರಕ್ಕ ನೀನುವೇ
ಏಯ್ ನಾನ್ಲೇ ಹೇಳಿದ್ದು ಮುಂದಕ್ಕೆ ಹೋಯ್ತೀವಿ ಅಂತಂದವ್ರು ಅವರಲ್ವಿಲ್ಲ, ಅದೇನು ಮುಂದಕ್ಕೆ ಹೋದ್ರೆ ಹೋಗ್ಲಿ ಬಿಡ್ಲೆ.
ಸುಮ್ಮನೆ ಕೂತ್ಕೊ, ಬಾಯಿ ಮುಚ್ಕೊಂಡು ಮಾತಾಡಬೇಡ ನೀನು. ನಾನು ಹೇಳ್ಕೊಟ್ಟನ್ ಸುಮ್ಮನಿರಿ ನೀವು. ಈಗ ನೋಡಕ್ಕ ಅಕ್ಕ ಹೇಳ್ತೀನಿ ಕೇಳ್ಕೊಳ್ಳಿ. ಇಲ್ಲಿ ಗಂಟವ ಬಿತ್ತೆಮ್ಮ ನಾವು ಜಗಳ ಆಡಿಲ್ಲ. ಒಂದು ಮಾತು ನೀವು ಒಂದಿಲ್ಲ, ನಾವು ಒಂದು ಮಾತು ನಾವು ಒಂದಿಲ್ಲ. ಇದ್ರು ಹೋದವರು ಅತ್ತೆ ಮನೆ ಸೇರ್ಕೊಂಡ್ರು. ಅಯ್ಯೋ ಬಿಡು, ಅವರು ಅವನವ್ರ ಅಪ್ಪನು ಏನು ಮಾಡೋರು, ಇವ್ರು ಬುದ್ಧಿ ಕಲ್ತಿಲ್ದವತ್ಕ ಅವೇನು ಮಾಡೋರು ಪಾಪ ಅನ್ಕೊಂಡು ನಾವು ಸುಮ್ಮನಾದೋ ಇಲ್ಲಿಗಂಡ್ಲುವೆ. ನಿಮ್ಮ ಕಣ್ಮಟ್ಟಿಗೆ ನಾವು ಏನಾರು ನಿಮ್ಮ ಸುದ್ದಿಗೆ ಬಂದಿಲ್ಲ, ನಿಮ್ಮ ಆದಿಗೆ ಬಂದಿಲ್ಲ. ನಿಜವೋ ಸುಳ್ಳು ಇಲ್ಲ ಅಂತ ಹೇಳ್ಬೇಕ ನಾವು? ಈಗ ಇಲ್ಲ ಅಂತ ಹೇಳಿದವ ಯಾವ ಥರ ಹೇಳಿ ನೀವೇ? ನಾವು ಯಾವ ಥರ ಹೇಳಿದಿವ? ಹೇಳಿದ್ರೆ ಬೇಕಾದ್ರೆ ಹ್ಞೂ ನೀವು ಹೇಳಿದಿರಲ್ಲ ಅಂತ ನೀ ಬೇಕಾರೆ. ದೇವ್ರನ್ನ ನಿಮ್ಮ ಮಕ್ಳ ಕಲಿ ಇಲ್ಲಿ ಗಂಟವ ಒಂದು ಬೆಂಕಿ ಪಟ್ಟಣ ತೆಗೆಸ್ಕೊಂಡು ವ್ಯಕ್ತರ ಮಾಡಿಲ್ಲ. ಅದೇನು ದುಡ್ಡು ಅದೇನು ಗಂಡ ಇರ್ತಾರೆ ಅದೇನು ಮಾಡ್ಕೊತಿರೋ ಬಿಡ್ತಿರೋ ಅದು ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಬೇಡದವ್ರ ಮಾತಾ ಮಾತಾಡ್ಕೊಂಡು ಕುತ್ಕೊಂಡ್ರೆ ಸರ್ ಬರಕಿಲ್ಲ ಅಕ್ಕ. ಅಯ್ಯೋ ಅಕ್ಕ ಅವೆಲ್ಲ ಬೇಡ, ಹಿಂದ್ಲು ಮುಂದ್ಲವು ಆಗಿದ್ದು ಹೋಗಿದ್ದು ಅವೆಲ್ಲ ಮಾತಾಡಿ ಏನೂ ಉಪಯೋಗ ಇಲ್ಲ ಅಕ್ಕ. ಈಗ ಏನು ಮಾಡಬೇಕು ಅನ್ಕೊಂಡಿದ್ದೀರಕ್ಕ? ನೋಡ್ರಕ್ಕ, ನಮ್ಗಿರೋದು ನಿಮ್ಗೆ ಕಂಡಂಗೆ ನಮಗೆ ಎಷ್ಟು ಎರಡು ಎಕರೆ ಜಮೀನು ಅದೇ, ಮಕ್ಳಿಗೆ ನಮ್ಗೇನು ಗಂಡಿಲ್ಲ, ಎಲ್ರಿಗೂ ಅರ್ಧ ಎಕರೆ ಕೊಟ್ಬಿಡೋದು, ನಾವೊಂದು ಅರ್ಧ ಎಕರೆ ಮಡಿಕೊಳ್ಳೋದು ಅಂತಾನೆ ಅನ್ಕೊಂಡಿವಿ. ಇವಳು ಪಾಲನ್ನ ಆಸ್ತಿಯ ನೀವು ಮಡಿಕೊಂಡು ಮಾಡಿಸಿರೋ ಇವಪ್ಪ, ನೀವು ಮಾಡ್ಸೋಕ್ಕಾಗಿಲ್ಲ ನಾವೇ ಮಾಡಿಸ್ತೀವಿ, ನಿಮ್ಮ ಮಗನಿಂದ ಒಪ್ಕೋಬೇಕು ಅಷ್ಟೇ ನಮಗೆ ಬೇಕಾಗಿರೋದು. ಅಣ್ಣ ಬಿಕ್ಕೆಮ್ಮ ನಾನು ಹೇಳ್ತೀನಿ ಕೇಳಿ, ಈಗ ನೀವು ಅವನಿಲ್ಲ, ಬರಲಿ, ನಾವು ಕೂತ್ಕೊಂಡು ಏನು ಎಂತು ಅಂತ ಮಾತಾಡ್ಬಿಟ್ಟು ನಿಮ್ಗೆ ಯಾವ್ದಕ್ಕೂ ನಾಳೆಗೆ ನಾವು ಫೋನ್ ಮಾಡಿ ಹೇಳ್ತೀವಿ. ಇವರು ನಾವು ಇನ್ನೂ ಮಾತಾಡಬೇಕು, ನಮ್ಮ ಮಗನೂ ಕುಣ್ಸ್ಕೊಂಡು ಮಾತಾಡಬೇಕು. ಮಾತಾಡ್ಬಿಟ್ಟು ಒಳ್ಳೇದು ಕೆಟ್ಟದಕ್ಕೆ ಯಾವ್ದಕ್ಕೂ ಹೇಳ್ತೀವಿ ನಾವು. ಮುಂದೆ ಏನು ಅಂತ ನೋಡೋಕ್ಕಾಯ್ತದೆ. ಸುಮ್ಮನೆ ಎಲ್ಲಾರು ಉಳ್ಕೊಳ್ಳಿ, ಇವತ್ತು ಬರ್ತಾರೆ ಹಂಗುವೆ ಮಾತಾಡಿವ್ರಂತೆ. ಬರೋದು ಬಂದಿದ್ದೀರಲ್ಲ ಉಳ್ಕೊಬಿಡಿ ತಗೆ. ಇಲ್ಲ ಇಲ್ಲ ಇಲ್ಲ, ನಮ್ಗೆ ಉಳ್ಕೊಳಕ್ ಹಾಕಿಲ್ಲ, ನಮಗೆ ಕೆಲಸದ ಎಲ್ಲಿ ಕತೆ. ಅದೇನು ಮಾತಾಡ್ಕೊಂಡು ನೀವು ನಮಗೆ ಫೋನ್ ಮಾಡಿ ತಿಳಿಸಕ. ನಾವು ಯಾಕೆ ಬಡವ್ರೆ ಇರ್ಬೋದು ಹಂಗೆ ಅನ್ಕೊಂಡು ಅನ್ಸ್ಕೊಂಡಂಗೆಲ್ಲ ಅಂದಂಗೆಲ್ಲ ಅನ್ಸ್ಕೊತೀವಿ ಅಂತ ಇಲ್ಲ. ಇವತ್ತು ಬೇರೆದಾಗಿದ್ರೆ ಕರ್ಕೊಂಡೋಗಿ ಬೀನರ್ ಮದುವೆ ಮಾಡ್ತೀವಿ ಏನಾರು.
ಮಾಡೋಕಕ್ಕ ಈಗಲೂ ಕರ್ಕೊಂಡೋಗಿ ಯಾರು ಬೇಡ ಅಂದರು?
ಸುಮ್ ಕೂತ್ಕೊಳ್ರಿ,
ಕೊಡು ನೋಡಿ ಹೆಂಗೆ ಮಾತಾಡ್ತಿದ್ರು ಮತ್ತೆ ಅವ್ರು ಮಾತಾಡೋ ಮಾತ್ಕೊಳ್ ಸರಿಯಾ?
ಸುಮ್ಮನಿರಿ. ತಪ್ಪು ನಮ್ದಾಗಿರೋದಕ್ಕೆ ಹಿಂಗೆ ಮಾತಾಡ್ತಾರೆ, ಸುಮ್ಮನಿರಿ. ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೊಳಕಾಯ್ಕೋ ನಿಮಗೆ.
ಏನಾರು ಮಾತಾಡ್ಕೊಳ್ಳಿ ಹೋಗವ, ನಿನ್ಗೂ ಅವ್ರಿಗೂ ಸರಿಯಾಗದೆ ಕತೆ.
ಸುಮ್ಮನಿರಿ ಈಗ.
ಅದೇನು ಅದೇನು ಕತೆ ಥೂ.
ನೋಡ್ರಕ್ಕ, ನಾವಂತೂ ಹೇಳ್ತೇವೆ, ನಮ್ಮ ತವಂತೂ ಹತ್ತು ಪೈಸೆ ದುಡ್ಡಿಲ್ಲ. ಇಲ್ಲ ನೀವೇ ಮಾಡಿಸ್ಬಿಟ್ಟು ಅದೇನು ಆಸ್ತಿ ಉಳ್ಸ್ಕೊಂಡಿರ, ಇಲ್ಲ ಮಾರಾಕಿ ಅಂದ್ರೂ ಸರಿನೇ ಕಣಕ್ಕ, ಇಷ್ಟೇ. ಅಯ್ಯೋ ದುಡ್ಡು ಕಾಸು ಹೆಂಗಾರೆ ಅಲ್ಲಿ ಏನಾರು ಮಾಡೋಕ್ಕಾಯ್ತದೆ ಅಕ್ಕ. ನೀವು ಸುಮ್ಮನಿರಿ ಈಗ, ಸುಮ್ಮನೆ ದುಡ್ಕಿ ಮಾತಾಡೋದು ಸರಿ ಇಲ್ಲ ಅಕ್ಕ. ಏನು ನೀವು ಮಾತಾಡ್ಬೇಡಿ, ಅವರು ಮಾತಾಡೋದು ಬೇಡ. ಇದನ್ನೆಲ್ಲ ನೀವೇ ಪಬ್ಲಿಕ್ ಮಾಡ್ಕೊಂಡು నాకు ಚೆನ್ನಾಗಿ ಗೊತ್ತಾಗಂಗೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡ್ರೆ ಅದು ಚಂದಿಲ್ಲ, ಸರಿಯಾ? ಇದೇನಿದ್ರು ಗುಟ್ನಲ್ಲಿ ಆಗಂತ ಕೆಲಸ, ಸುಮ್ಮನೆ ಇರಿ ನೀವು.
ನಾವು ಬಿತ್ತಮ್ಮ ಗುಟ್ನಲ್ಲೇ ಇರೋದು, ಜಾಸ್ತಿ ಮಾಡ್ತಾ ಯಾರು ಬೀರುತ್ತಾನೆ. ಹಾಂ, ನಾವು ಏನು ಇರ್ಸ್ಕೊಬಿಟ್ಟು ಏನು ಏನು ಕಿತ್ಕೊಂತಿದ್ದವು ನಿಮ್ಮ ಮಕ್ಕಳ ಜೊತೆ ಹೇಳಿ ನೀವೇ. ಏನು ಏನು ಕಿತ್ಕೊಂತಿದ್ದವು ಬಿತ್ತಮ್ಮ?
ಅಣ್ಣ ಆಯಿತು, ಸುಮ್ಮನಿರಿ. ಅವ್ರು ಹಂಗೆ ಕತೆ, ಅವರು ಅವ್ರು ಹಂಗೆ ಸುಮ್ಮನಿರಿ ಅಣ್ಣ, ಬೇಜಾರು ಮಾಡ್ಕೋಬೇಡಿ.
ಬೇಜಾರು ಅಂತಲ್ಲ ಕನಕ, ಅವರು ಅರ್ಥ ಮಾಡ್ಕೋಬೇಕು. ಇವತ್ತು ನನ್ನ ಮಗಳ ಸಂಕಟ ಎಷ್ಟದೆ ಅಂತ ನಮ್ಗೆ ಗೊತ್ತು.
ಅಣ್ಣ ನಿಮಗೆ ಮಾತ್ರ ಗೊತ್ತಾ, ನನಗೆ ಗೊತ್ತಿಲ್ವಣ್ಣ? ನನಗೆ ಗೊತ್ತಿಲ್ವಾ? ಸುಮ್ಮನಿರಿ ಆಯಿತು, ಅವ್ನು ಬರಲಿ ಅಣ್ಣ, ಕೂತ್ಕೊಂಡು ನಾವು ಮಾತಾಡ್ಬಿಟ್ಟು ನಿಮ್ಗೆ ಯಾವ್ದಕ್ಕೂ ನಾವು ಫೋನ್ ಮಾಡಿ ತಿಳಿಸ್ತೀವಿ ಕಣಣ್ಣ.
ನೋಡಕ್ಕ, ನೀವು ಒಪ್ಸಿ ಮಕ್ಳಾಗಕ್ಕೆ ಇದೇನು ಮಾಡಿಸ್ಬೇಕು ಮಾಡಿಸಿದ್ರೆ ಸರಿ, ದುಡ್ಡು ನಾವೇ ಕೊಡ್ತೀವಿ ಅಂತೇವಿ ಆಯಿತಾ. ನೀವೇನು ದುಡ್ಡು ಖರ್ಚು ಮಾಡೋದು ಬೇಡ, ಅದು ಹೆಂಗೆ ನಿಗವಣೆ ಹೆಂಗೆ ನಾವು ನೋಡ್ಕೊಳ್ಳೋದ ಸರಿಯಾ? ನಾವು ಹೇಳೋದು ಅಕ್ಕ, ಒಪ್ಪಿದ್ರೆ ಒಪ್ಪೋದು ಅಕ್ಕ, ಒಪ್ಪನಿಲ್ಲ ಅಂದರೆ ನಾವು ಅದೇನು ಕಾನೂನು ರೀತಿಲಿ ಹೋಗಿ ಡೈವರ್ಸ್ ಕೊಟ್ಬಿಡ್ಲಿ ಕನಕ.
ಅಣ್ಣ ಏನಣ್ಣ ಹಿಂಗೆ ಮಾತಾಡ್ತೀರಿ? ಈ ಮಾತು ಮಾತ್ರ ಬೇಡ ಕಣಣ್ಣ, ಡೈವರ್ಸು ಗೀವರ್ಸು ಅಂತವ ನಿಮ್ದು ಅಮ್ಮ ಕಣ, ಹಂಗೆಲ್ಲ ಬೇಡಿ ಯಾಕಣ್ಣ ಡೈವರ್ಸು ಸುದ್ದಿ. ಸರಿ ಕಣಣ್ಣ, ಈಗ ನನ್ನ ಮಗನ ಬಿಟ್ಬಿಟ್ಟು ಇನ್ನೊಬ್ಬ ತಕ್ಕ ಮದುವೆ ಮಾಡ್ತೀರಿ, ಅವಳು ನಿಮ್ಮ ನೆಮ್ಮದಿಯಾಗಿ ನೆಮ್ಮದಿಯಾಗಿ ನೋಡ್ಕೊತಾರೆ ಅಂತ ಏನಣ್ಣ ಗ್ಯಾರಂಟಿ? ಏನು ಗ್ಯಾರಂಟಿ ಹೇಳಿ? ಅದು ಏನಪ್ಪ ಅವೆಲ್ಲ ಚಂದಿಲ್ಲ ಕಣಣ್ಣ, ಲಕ್ಷಣ ಅಲ್ಲ.
ಅಕ್ಕ, ನಾವು ಅದನ್ನೇ ಅರ್ಥ ಮಾಡ್ಕೊಂಡು ಬೇಡ ಇನ್ನೊಂದು ತಕ್ಕಾದ್ರೂ ಅದು ಸರಿ ಬರೋಕಿಲ್ಲ ಅಂತಾನೆ ನಾವೂ ಇಲ್ಲೇ ಸರಿ ಆಗಲಿ ಅಂತಾನೆ ನಾವು ಮಾಡ್ತಾ ಇರೋದು. ಅದ್ರ ಮೇಲೂ ಮಿಕ್ ಮೀರೋದಾಗ ನಾವು ಏನಕ್ಕ ಮಾಡಂಗಿದ್ದದು?
ಸರಿ ಬಿಡೋಣ ಆಯಿತು, ಅದೇನು ನಾವು ಮಾತಾಡ್ತೀವಿ ಅಣ್ಣ, ಮಾತಾಡ್ಬಿಟ್ಟು ನಾನು ನಿಮಗೆ ವಿಷಯ ತಿಳಿಸ್ತೀವಿ. ಹ್ಞೂ ಸರಿ ಅಣ್ಣ ಆಯಿತು ಬಿಡಿ.
ಸರಿ ಕಣಕ್ಕ ಆಯಿತು, ಏ ಬಾ ಹೋಗದ.
ಅಮ್ಮ ಊಟ ಮಾಡ್ರಮ್ಮ. ಬೆಡಕತ್ತೆ ಹೋಗವ, ಬೆಡಕತೆ ಬರ್ತೀವಿ ಇರು. ಕೇಳ್ಬಿಟ್ಟು ಬಿತ್ತಮ್ಮ, ಯಾಕೂ ಫೋನ್ ಮಾಡಿ. ಸರಿ ಕಣ್ ಬಿತ್ತಮ್ಮ, ಮಾಡ್ತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.